ಆಶ್ರಯ ಯೋಜನೆ ಮನಿಗ್ ರೊಕ್ಕ ತುಂಬೇರಿ, ಒಟ್ಟ ಕೊಡವಲ್ರಿ ನಮ್ಗೆ. ಪಂಚಾಯತ್ ಹೇಳಿದ್ರ ಇನ್ನೊಂದ್ ಲಿಸ್ಟ್ ನಾಗ ಬರ್ತತಿ ಅಂತಾರ್ರಿ ಸರ. ಇದ್ನ ಕೇಳ್ಕೋದು ಬರ್ದಾಗೈತ್ರಿ. ನಾವ್ ನಾ ಯಾರ ಹತ್ರ ಹೇಳ್ಕೋಬೇಕ್ರಿ ನಮ್ ಕಷ್ಟನ? ಊರಾಗ ಹಿರಿಯಾರ ನಮ್ಮನ್ ತಾಗ್ ಮಾಡವಲ್ರಿ.
ಎಲ್ಲಾ ಮೆಂಬರ್ಗಿನು ಹೋಗಿ ಕೇಳ್ಕೋದಾಗೈತಿ, ನಿನ್ ಹೆಸರ ಲಿಸ್ಟ್ನ್ಯಾಗಿಲ್ಲ ಅಂತ ಹೇಳ್ಯಾರ್ರಿ.
ಸಣ್ಣ ಮಕ್ಳಿದ್ರು ನಮ್ಮ ಅವಾಗ ಹನ್ನೆರಡು ರೂಪಾಯಿ ಕೂಲಿ ಮಾಡಿ ಇದು ಪ್ಲಾಟ್ ಕರ್ದಿ ಇಡಾಕ ನಾವು ಕೊಟ್ಟೇವ್ರಿ ರೊಕ್ಕನ. ನಮ್ ಹೆಸರು ಬಿಟ್ಬಿಟ್ರೆ ತಮ್ಮ ತಮ್ಮಗ ಹಾಕೊಂಡಾರ್ರಿ.
ಹುಬ್ಬಳ್ಳಿ ತಾಲ್ಲೂಕಿನ ಶೆರೇವಾಡ ಗ್ರಾಮದ ಜನತೆಗೆ ಇಪ್ಪತ್ತೈದು ವರ್ಷವಾದರೂ ಸಿಗದ ಸೂರು ಭಾಗ್ಯ. ಹೌದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಂಟು ಎಕರೆ ಹನ್ನೊಂದು ಗುಂಟೆ ಜಾಗವನ್ನು ಬಡವರಿಗೆ ಸೂರು ನಿರ್ಮಿಸಲು ಖರೀದಿ ಮಾಡಿದ್ರು. ಇದುವರೆಗೆ ಸೂಕ್ತ ಫಲಾನುಭವಿ ಆಯ್ಕೆ ಮಾಡದೆ ಬಡವರ ಪಾಡು ಬೀದಿ ಪಾಡಾಗಿದೆ. ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆ ಎಂಟು ಎಕರೆ ಹನ್ನೊಂದು ಗುಂಟೆ ಜಾಗದಲ್ಲಿ ನಮಗೆ ನಿವೇಶನಗಳನ್ನು ನಿರ್ಮಿಸಿಕೊಡಿಸುವುದಾಗಿ ಜನರಿಂದ ಹಣ ಕಟ್ಟಿಸಿಕೊಳ್ಳಲಾಗಿದೆ ಎಂದು ಅಲ್ಲಿನ ನಿವಾಸಿಗಳು ಆರೋಪಿಸಿದ್ದಾರೆ.
ಬಸನಗೌಡ ಹೊಳನ್ಗೌಡ್ರಿ. ಆಶ್ರಯ ಯೋಜನೆ ಮನಿಗ್ ರೊಕ್ಕ ತುಂಬೇರಿ, ಅವ್ರ ಕಡೆ ಹೋಗಿ ಅಡ್ಡಾಡೇವ್ರಿ, ಮನಿಗ್ ಒಟ್ಟ ಕೊಡವಲ್ರಿ ನಮ್ಗ್. ಇಪ್ಪತ್ ವರ್ಷದ ಮ್ಯಾಲ ಆತ್ರಿ ನಾ ಮದ್ವೆ ಆಗಿ ಬಂದ್ ಈ ಊರ್ಗೆ. ಒಂದ್ ಬಾಡ್ಗಿ ಮನ್ಯಾಗ ಇದ್ರಿ, ಆಗಾಗ ಬಿಡಿಸ್ತಾರ್ರಿ ಸರ್ ನಮ್ಮನ್ನ. ನಮ್ ಗಂಡ್ರು ಶಾಣ್ಯಾರಲ್ರಿ, ಮಕ್ಳುನು ಹಂಗ ಅದಾರ್ರಿ ಸರ. ನಮ್ ಬಾಳ ಕಷ್ಟ ಐತ್ರಿ ಜೀವನ. ಕರೆಂಟ್ ಇಲ್ರಿ ಈಗ ನಮ್ಗ್ ಇರೋದ್ರಾಗ ಜಳದಾಗ ನಾವ್ ಸಾಯಕತ್ತೇವ್ರಿ ಸರ್. ಯಾರು ನಮ್ ಕೇರ್ ಮಾಡವಲ್ರಿ. ಹೋದ್ರ ಪಂಚಾಯತ್ ಹೇಳಿದ್ರ ಇನ್ನೊಂದ್ ಲಿಸ್ಟ್ ನಾಗ ಬರ್ತತಿ ಅಂತಾರ್ರಿ ಸರ. ಇದ್ನ ಕೇಳ್ಕೋದು ಬರ್ದಾಗೈತ್ರಿ. ನಾವ್ ನಮ್ಗ್ ಬಾಳ ಕಷ್ಟ ಐತ್ರಿ ಸರ. ನಾ ಯಾರ ಹತ್ರ ಹೇಳ್ಕೋಬೇಕ್ರಿ ನಮ್ ಕಷ್ಟನ? ಊರಾಗ ಹಿರಿಯಾರ ನಮ್ಮನ್ ತಾಗ್ ಮಾಡವಲ್ರಿ. ನಮ್ ಜೀವನ ಬಾಳ ಕಷ್ಟ ಐತ್ರಿ ಸರ. ನಮ್ ಗಂಡ್ಗಳಿಗೆ ನಾವ್ ಅನ್ನಂಗಿಲ್ರಿ, ಮಕ್ಳು ಸಣ್ಣ ಅದಾವ್ರಿ, ಓದು ಬರೀವು. ಇವಾಗ ಈ ಊರ್ ಇವಾಗ ಕಾಲಿಟ್ಟವಾಗಿಂದ ನಮ್ಗ್ ಇದ ಜೀವನಾನ ಐತ್ ನೋಡ್ರಿ ಸರ. ಯಾರ ಹತ್ರ ಹೇಳ ತಂದಿಲ್ರಿ, ತಾಯಿ ಅದಾಳ್ರಿ ನಮಗೂ. ಯಾರ ಹತ್ರ ಹೇಳ್ಕೊಂಡ್ರಿ ನಮ್ ಕಷ್ಟ ನಾವು? ಆಶ್ರಯ ಯೋಜನೆ ಪ್ಲಾಟ್ ಹೆಸರ್ನ್ಯಾಗ ಐತಿ ಅಂದ್ರಿ ಒಂದ್ ಲಿಸ್ಟ್ನ್ಯಾಗ ಮೊದ್ಲೇಕ, ಮತ್ತೊಂದ್ ಲಿಸ್ಟ್ನ್ಯಾಗ ತೆಗದಾರ್ರಿ ನಮ್ ಹೆಸರು. ಹಾಕ್ತೇವ್ ಹಾಕ್ತೇವ್ ಇನ್ನೊಂದ್ ನೆಕ್ಸ್ಟ್ ಲಿಸ್ಟ್ನ್ಯಾಗ ಈಗ ಇಲ್ಲ ಅಂದ್ರ ಏನಾಗ್ತದ ಅಂತ ನಮ್ಮ ಮನೆಯವ್ರ್ ಕೇಳಿದ್ರ ಹೋಗಿ.
ಬಡ ಜನರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿಯೇ ವಾಸಿಸುತ್ತಿದ್ದು, ಪಂಚಾಯಿತಿ ಕಮಿಟಿಗಳು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಷ್ಟೋ ಸಾರಿ ಬದಲಾಗಿದ್ದಾರೆ, ಅಧ್ಯಕ್ಷರು ಬದಲಾಗಿದ್ದಾರೆ. ಆದರೆ ನಮಗೆ ಸೂರಿನ ವ್ಯವಸ್ಥೆಯಾಗಿಲ್ಲ ಎಂದು ಮಹಿಳೆಯರು ಕಣ್ಣೀರಿಡುತ್ತಿದ್ದಾರೆ.
ನನ್ನ ಹೆಸರು ಶೇಖವ ಹಾರಗಿರಿ ಸರ್. ಸರ ನಾವು ಪ್ಲಾಟ್ ಇರ್ ಸರ, ಅವಾಗ ಇಪ್ಪತ್ತು ರೂಪಾಯಿ ಕೂಲಿ ಮಾಡಿ ಬ್ಯಾಂಕ್ನಲ್ಲಿ ಸಾಲ ತಗೊಂಬಂದ್ರಿ ಸರ್. ಅದ್ರ ಮುಂಚೆ ಬ್ಯಾಂಕ್ನ್ಯಾಗ ರೀ ನಾವು ದುಡ್ಡು ತಗೊಂಬಂದು ಇಲ್ಲಿ ಕಟ್ಟಿದ್ರಿ. ಪ್ಲಾಟ್ ಕೊಡ್ರಿ ನಮಗಂತ ಆ ತಮ್ಮ ಅಂತ ಕಟ್ಕೊಂಡ್ರಿ ಸರ್. ಈಗ ನಿಮ್ ಹೆಸರ ಇಲ್ಲ ಅಂತಾರೆಲ್ಲ. ಹಾ, ಯಾಕಿಲ್ಲ ಅನ್ನೋದು ಈಗ ಅವ್ರು ಕೇಳಿದ್ರ ನಮ್ಗೆ ಉತ್ತರ ನೋಡೋಣಲ್ಲ, ಮುಂದ್ ಬಂದಾಗ ಮತ್ತೆ ಹಾಕ್ತೇವ್ರಿ ಸರ್ ಅಂತಾರ. ಹೊಸ ಹೊಸ ಲಿಸ್ಟ್ ಮಾಡ್ಕೊಂತ ಹೊಂಟಾರಿ ಸರ್. ಅವ್ರ ಒಂದ್ ದಿವಸನ್ಯಾಕ ಒಂದ್ ಇಪ್ಪತ್ತು ವರ್ಷಲಿಂತ ತುಂಬ್ಯಾರಿ ಸರ್ ನಾವು. ಈಗ ಪ್ಲಾಟ್ ಆಗಿಂದೆ ಈಗ ಒಂದ್ ಐದಾರು ವರ್ಷದಿಂದ ಸರ್ ಪ್ಲಾಟ್ಗೆ ರೊಕ್ಕ ತುಂಬಾಕತ್ತೀರಿ ಸರ್. ಇಪ್ಪತ್ತೈದೇ ಸಾವಿರ ರೂಪಾಯಿ ಬರ್ರಿ ಸರ್. ಅವಾಗ ನಾವು ತುಂಬತೇವೆ ಅಂತ ಹೋದಿವ್ರಿ. ನಮಗ್ ಪ್ಲಾಟ್ ಕೊಡ್ರಿ ಮೊದಲ್ ತುಂಬಿ ಅಂದ್ರ ನಿಮ್ ರಸೀಟ್ ನಿಮ್ ಹೆಸರ ಇಲ್ಲ ಅಂತ ಹೇಳಿದ್ರಿ. ನಮ್ಮ ಮನೆಯವರು ಜಾಸ್ತಿ ಸ್ವಲ್ಪ ಡ್ರಿಂಕ್ ಮಾಡ್ತಿದ್ರು ಸರ್. ಅವ್ರು ಮನಿಗೆ ಏನೊಂದು ರಸೀಟ್ ತರ್ತಿದ್ದಿಲ್ರಿ. ನಾವ್ ಅದನ್ನ ಏನಿಲ್ರಿ, ನಮ್ದು ಗ್ರೂಪ್ನು ಇತ್ತು.
ಸರ ಸಾವಕ್ಕ ಚನ್ನಬಸಪ್ಪ ತರ್ಲಗಟ್ರಿ. ಸಣ್ಣ ಮಕ್ಳಿದ್ರು ನಮ್ಮ ಅವಾಗ ಹನ್ನೆರಡು ರೂಪಾಯಿ ಕೂಲಿ ಮಾಡಿ ಇದು ಪ್ಲಾಟ್ ಕರ್ದಿ ಇಡಾಕ ನಾವು ಕೊಟ್ಟೇವ್ರಿ ರೊಕ್ಕನ. ನಮ್ ಹೆಸರು ಬಿಟ್ಬಿಟ್ರೆ ತಮ್ಮ ತಮ್ಮಗ ಹಾಕೊಂಡಾರ್ರಿ. ಆಮೇಲೆ ತಮ್ಮ ಪ್ಲಾಟ್ ಮಾರಿ ತಮ್ಮ ಸೊಸೆಯರಿಗೆ ತಮ್ಮ ಹೆಂಡ್ರಿಗೆ ಯಾರ ಹೆಸರಿಲ್ಲ ಅವ್ರ ಹೆಸರು ಹಾಕೊಂಡಾರ ಸರ. ಎಲ್ಲಾ ಹಿರಿಯರಿಗೆ ಹೋಗಿ ಬೇಡ್ಕೊಂಡ್ರಿ, ನಮ್ ಹೆಸರೇನ್ ಹಾಕಿಲ್ಲ ಸರ್ ಅವ್ರು. ನಮಗ್ ಪ್ಲಾಟ್ ಬೇಕ ನೋಡ್ರಿ ಸರ. ನಾವ್ ಪಂಚಾಯತಿಗೆ ತುಂಬೇವ್ರಿ ರೊಕ್ಕ.
ಸರಿ, ಖರೀದಿಗೆ ಯಾರು ಕೊಟ್ಟರು? ಖರೀದಿ ಹಿಡ್ಯಾಕ ರೊಕ್ಕ ತುಂಬಿಲ್ಲ ಅಂದ್ರೆ ಯಾರು ಯಾರಿಗೆ ತುಂಬಿರಿ ನೀವು?
ನಾವು ಪಂಚಾಯತಿ ತರ್ಪಿ ತುಂಬಿಸ್ಕೊಂಡ್ರ ಸರ. ನಮ್ ಕಡೆ ರೊಕ್ಕ ಮಕ್ಕೊಂಡೆ ಒಂದ್ರ ಸತ್ಯಕ್ಕೆ ಬಂದ್ ರೊಕ್ಕ ತುಂಬಿಸ್ಕೊಂಡೆ ನಿಮ್ಮ ಪ್ಲಾಟ್ ಕೊಡ್ತೀವಿ ಅಂತ ಮಾತು ಕೊಟ್ಟ ತಮ್ ತಮ್ಮ ಒಳಗ ತಾವ್ ಹಾಕೊಂಡ್ರ ಸರ್.
ಗೌರ್ಮೆಂಟ್ ಪ್ಲಾಟ್ ಅಥವಾ ಏನ್ ಖಾಸಗಿ ಪ್ಲಾಟ್?
ಗೌರ್ಮೆಂಟ್ ಪ್ಲಾಟ್ ಸರ್. ಹ್ಞೂನ್ರಿ. ಇದಕ್ಕೆಲ್ಲ ಬಡವರು ಹನ್ನೆರಡು ರೂಪಾಯಿ ಕೂಲಿ ಮಾಡಿ ತುಂಬಿ ಸರ್ ಆಗಿನ ಕಾಲಕ್ಕ. ಹ್ಞೂನ್ರಿ. ಮಕ್ಳು ಸಣ್ಣ ಇದ್ರಿ ನಾವ್ ಬಗಲಾ ಕಟ್ಕೊಂಡ್ ಹೋಗಿ ನಾವ್ ದುಡ್ಕೊಂಡ್ ಬಂದ್ ಕೂಲಿ ಮಾಡಿ ತುಂಬಿದ್ರಿ ಸರ್ ರೊಕ್ಕನ. ಒಂದ್ ಇಪ್ಪತ್ತು ವರ್ಷದ ಹಿಂದ್ ತುಂಬಿರಿ ಸರ. ಎರಡ್ ಸಾವಿರದ ಮ್ಯಾ ಎರಡ್ ಸಾವಿರ ಒಂದ್ರಾಗ ತುಂಬಿರ್ಬೋದು ಸರ.
ಅಲ್ಲಿಂದ ಇಲ್ಲಿ ಮಟ್ಟ ಕೇಳಿಲ್ಲ ನೀವು?
ಕೇಳ್ಕೊಂತಾರಿ ಸರ್ ಎಲ್ಲಾ ಹಿರಿಯರಿಗೆ ಯಾರ್ಯಾರು ಆರ್ಸಿ ಬರ್ತಾರ ಎಲ್ಲಾರ್ಗಿ ಹೋಗಿ ನಮ್ ರಸೀಟಿ ತೋರ್ಸ್ ತೋರ್ಸಿ ಕೈಕಾಲ್ ಬಿದ್ರು ಸತ್ಯಕ್ರಿ ತಮ್ ಕೈಕಾನ ಮಾಡ್ಯಾರ ಸರ. ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ಯಾರು ತುಂಬಿಲ್ಲ ಅವ್ರಿಗೆ ಹಾಕ್ಯಾರಿ. ಮೊದಲ್ ತುಂಬಿದಾರ ನಾವ್ ಸರ.
ಮನೆಯನ್ನ ನಿರ್ಮಿಸಿಕೊಳ್ಳುವುದಕ್ಕೆಂದೇ ಪಂಚಾಯಿತಿಗೆ ವಂತಿಗೆ ಹಣವನ್ನು ನೀಡಿದ್ದೇವೆ. ಎರಡು ಸಾವಿರದ ಒಂದರಲ್ಲಿಯೇ ಗ್ರಾಮದ ಹಿರಿಯರು ಪಂಚಾಯಿತಿಗೆ ಸಂಬಂಧಪಟ್ಟವರ ಮಾತಿನಂತೆ ಸೊಸೈಟಿಗೆ ನಾವು ವಂತಿಗೆ ಹಣವನ್ನು ಕಟ್ಟಿದ್ದೇವೆ. ಇದರಿಂದಾಗಿ ಎಂಟು ಎಕರೆ ಹನ್ನೊಂದು ಗುಂಟೆ ಜಾಗವನ್ನು ಖರೀದಿಸಲಾಗಿತ್ತು. ಆದರೆ ಇಲ್ಲಿಯವರೆಗೂ ಹಣ ತುಂಬಿದ ಅರ್ಹ ಫಲಾನುಭವಿಗಳಿಗೆ ಸ್ಥಳ ಹಾಗೂ ನಿವೇಶನ ಕೊಟ್ಟಿಲ್ಲ ಎಂದು ಆಗ್ರಹಿಸಿದ್ದಾರೆ. ಅನೇಕ ವರ್ಷಗಳಿಂದ ಈ ಬಗ್ಗೆ ಸಂಬಂಧಪಟ್ಟವರಿಗೆ ತಕರಾರು ಅರ್ಜಿಯನ್ನು ಸಲ್ಲಿಸಿದ್ರು ನಮಗೆ ಯಾವುದೇ ನ್ಯಾಯ ದೊರೆತಿಲ್ಲ. ಗ್ರಾಮ ಪಂಚಾಯಿತಿಯ ಆಯಾ ಸಮಯದ ಆಡಳಿತ ಮಂಡಳಿಯವರು ತಮ್ಮ ಅಧಿಕಾರಾವಧಿಯಲ್ಲಿ ಬಡವರಾದ ನಮ್ಮನ್ನ ಕಡೆಗಣಿಸಿ ತಮಗೆ ಬೇಕಾದವರ ಹೆಸರಿಗೆ ನಿವೇಶನ ಪಟ್ಟಿ ತಯಾರಿಸಿದ್ದರು. ಈಗಾಗಲೇ ಐದಾರು ಪಟ್ಟಿಗಳಾಗಿವೆ. ಈ ಕುರಿತು ಹಿಂದಿನ ಶಾಸಕರಾದ ದಿವಂಗತ ಸಿ ಎಸ್ ಶಿವಳ್ಳಿ ಹಾಗೂ ಕುಸುಮಾವತಿ ಶಿವಳ್ಳಿ, ಇಂದಿನ ಶಾಸಕ ಎಂ ಆರ್ ಪಾಟೀಲರಿಗೂ ಮನವಿ ಸಲ್ಲಿಸಿದ್ದೇವೆ. ಇತ್ತೀಚೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರಿಗೂ ಮನವಿ ಸಲ್ಲಿಸಿದ್ದೇವೆ. ತಾಲೂಕು ಪಂಚಾಯತ್ ಅಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೂ ಮನವಿಯನ್ನ ಸಲ್ಲಿಸಿದ್ದಾಗಿ ಹೇಳುತ್ತಾರೆ.
ಆ, ನನ್ನ ಹೆಸರು ನಾರಾಯಣ ಕರವೀರಪ್ಪ ಹೂಗಾರ್ ಅಂತೇಳಿ. ನಾನು ಮೂಲತಃ ಶೆರವಾಡದವನು. ಇಲ್ಲೇ ಬೇರೆ ಊರ್ಲಿಂದ ಬಂದದ್ದು ಸುಮಾರು ಇಲ್ಲಿ ನಲವತ್ತೈದು ವರ್ಷ ಆಯ್ತು ನಾನು ಇದ್ದು. ನಾವು ಕೂಡ ಈ ಒಂದು ಶೆರೆವಾಡ ಗ್ರಾಮದಲ್ಲಿ ನಮ್ಮ ಗ್ರಾಮಸ್ಥರು, ಹಿರಿಯರು, ಪಂಚಾಯತರು ಈ ಪೂರ್ವದಲ್ಲಿ ಆ ತೊಂಬತ್ತೈದರಲ್ಲಿ ಸುಮಾರು ಒಂದು ಎರಡ್ನೂರ ಐವತ್ತು ಪ್ಲಾಟ್ಗಳನ್ನು ಮಾಡಿದ್ರು. ಆ ಒಂದು ವಿಶ್ವಾಸದ ಮೇಲೆ ಮತ್ತೆ ಈ ಬಡ ಇರ- ನಿಖರ ಫಲಾನುಭವಿ ಆಧಾರ ಅಂತೇಳಿ ಮುನ್ ಮುಂದೆ ಬಂದಂತ ಪಂಚಾಯತ್ ಹಿರಿಯರಾಗ್ಲಿ, ಹಿರಿಯರ ಗುರು ಹಿರಿಯರಾಗ್ಲಿ ಎಲ್ಲಾರು ಸೇರಿ ಮತ್ತೆ ಪ್ಲಾಟ್ ಮಾಡೋಣ ಅಂತೇಳಿ ಉದ್ದೇಶ ಇಟ್ಟುಕೊಂಡು ಆ ಜನರ ಕಡೆಯಿಂದ ರೊಕ್ಕನ ತುಂಬಿಸ್ಕೊಂಡಿದ್ದಾರ. ಅದಕ್ಕೆ ಆ ರೊಕ್ಕನ ಯಾವ ಕೈಯಾಗ ತುಂಬಿಲ್ಲ. ನಮ್ಮ ವಿ ಎಸ್ ಎಸ್ ಬ್ಯಾಂಕ್ ಸೊಸೈಟಿಯಲ್ಲಿ ಒಂದು ರಸೀತಿ ಇಟ್ಕೊಂಡು ಅದರಲ್ಲಿ ತುಂಬಿ ಆ- ಆ ಹಣದಿಂದ ಮತ್ತೆ ಇಲ್ಲಿ ನಮ್ಮ ಶೆರವಾಡ ಗ್ರಾಮದಲ್ಲಿ ಸುಮಾರು ಎಂಟು ಎಕರೆ ಹನ್ನೊಂದು ಗುಂಟೆ ಜಾಗ ಹಿಡಿದಿದ್ದಾರೆ. ಅದರ ಸರ್ವೆ ನಂಬರ್ ಕೂಡ ನಾಲ್ಕುನೂರ ಇಪ್ಪತ್ತೆಂಟು ಇಪ್ಪ ಮೂವತ್ತು ಇಪ್ಪತ್ತೇಳು ಮೂವತ್ತೊಂದು ಈ ರೀತಿ ಐತಿ. ಸುಮಾರು ಇದು ಇಪ್ಪತ್ತೈದು ವರ್ಷದಿಂದ ಎರಡ್ ಸಾವಿರ ಒಂದರಿಂದ ಹಿಡಿದು ಇಲ್ಲಿ ಮಟನು ಮಾಡ್ತಾ ಇದ್ದಾರ.
ಇದಕ್ಕ ಪೂರ್ವವಾಗಿ ಕರೆಕ್ಟ್ ಆಗಿ ನಡೆದಿತ್ತು. ಅವಾಗ ಯಾವ ತಂಡೆ ತಕರಾರು ಇದ್ದಿದ್ದಿಲ್ಲ. ಆದ್ರ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಲಿಸ್ಟ್ ಫೈನಲ್ ಆತು. ಆ ಲಿಸ್ಟ್ ನಲ್ಲಿ ರೊಕ್ಕ ತುಂಬಿದವ್ರ ಹೆಸರು ಕಂಡು ಬರ್ಲಿಲ್ಲ. ಹಂಗಾಗಿ ಕೆಲವೊಂದಿಷ್ಟು ಗ್ರಾಮಸ್ಥರ ಸಾರ್ವಜನಿಕರ ಇದಕ್ಕೆ ತಕರಾರು ಅರ್ಜಿಯನ್ನು ಕೊಟ್ರು. ಆ ಇದಕ್ಕಿಂತ ಪೂರ್ವದಲ್ಲಿ ನಾವು ಕೂಡ ಇದಕ್ಕೊಂದು ತಕರಾರು ಕೊಟ್ಟಿದ್ವಿ. ಆದ್ರೆ ನಮ್ಮ ಹಿರಿಯರ ಕರೆದು ಇದು ಬೇಡ, ನಾವು ಪ್ಲಾಟ್ ಮಾಡೋಣ ಅಂದ್ರು. ಅದಕ್ಕೆ ನಾವು ಹಿಂದ್ ತಕೊಂಡ್ವಿ. ಇನ್ನು ಇರ್ತಕ್ಕಂಥ ಯುವಕರಾಗ್ಲಿ ಅಥವಾ ಹೆಣ್ಮಕ್ಳಾಗ್ಲಿ ಇದಕ್ಕೆ ತಕರಾರು ಕೊಟ್ರು. ಅದ್ ಮುಂದ ಆವಾಗಿನ ಟೈಮ್ದೊಳಗ ಹೌಸಿಂಗ್ ಬೋರ್ಡ್ ಕಮಿಟಿಯ ಅವಾಗಿನ ನಮ್ಮ ಭಾಗದ ಎಂ ಎಲ್ ಎಗಳಾದ ಸಿ ಎಸ್ ಶಿವಳ್ಳಿ ಸಾಹೇಬ್ರು ಇದ್ರು. ಆ ಒಂದು ಅವನ್ನ ಯಾರ್ ತಕರಾರು ಕೊಟ್ರ ಆ ಲಿಸ್ಟ್ ಅನ್ನ ಹಾಕಿ ಕೊಟ್ರಪ್ಪ, ಅದನ್ನ ಸರಿ ಮಾಡಿ ಕಳ್ಸೋನ್ ಮುಂದಂದ್ರು. ಅದಕ್ಕೆ ಹಿರಿಯರು ಅಥವಾ ನಮ್ಮ ಪಂಚಾಯತಿ ಮೆಂಬರು ಅನುಮತಿ ಕೊಡ್ಲಿಲ್ಲ. ಮತ್ ಮುಂದೋಯ್ತು. ಮತ್ತೊಂದ್ ಲಿಸ್ಟ್ ಫೈನಲ್ ಮಾಡಿದ್ರು. ಅದರಲ್ಲಿ ಕೂಡ ಹಿಂದ್ ರೊಕ್ಕ ತುಂಬಿದವ್ರ ಹೆಸರು ಯಾರ್ದು ಕಂಡು ಬರ್ಲಿಲ್ಲ. ಅದೇ ರೀತಿಯಾಗಿ ಇಲ್ಲಿವರೆಗೂ ಕೂಡ ತಕರಾರು ಅರ್ಜಿ ಬಂದಿದ್ದವು. ಆದ್ರೆ ಮೊನ್ನೆ ಒಂದು ಕಳೆದ ಜ- ಫೆಬ್ರವರಿ ಐದನೇ ತಾರೀಕು ಗ್ರಾಮಸ್ಥರಿಗೆ ಮತ್ತು ಗೊತ್ತಿಲ್ದಂಗ ನಮ್ಮ ಗ್ರಾಮದೇವಿ ಸದ ದೇವಸ್ಥಾನದಲ್ಲಿ ಮೀಟಿಂಗ್ ಇಟ್ಕೊಂಡಿದ್ರು. ಆದ್ರೆ ತಾವು ಯಾರು ಆಯ್ಕೆ ಮಾಡಿದ್ರಲ್ಲ ಅವರಿಗೆ ಫೋನ್ ಮೂಲಕ ಕರೆ ಮಾಡಿ ಇಂಥ ಟೈಮಿಗೆ ಇಂಥ ಗುಡಿಗೆ ಬರ್ರಿ, ನಮ್ಮ ಗ್ರಾಮ ಸಭೆ ಏರ್ಪಡಿಸೇವೆ ಅಂದ್ರು. ಅದು ಹೆಂಗೋ ಯಾವ್ದೋ ಯಾರಿಗೆ ಗೊತ್ತಿಲ್ದಂಗ ಅಲ್ಲಿ ಆಯ್ಕೆ ಆದವರು ಆಯ್ಕೆ ಆಗ್ಲಂತ ಆ ಫಲಾನುಭವಿಗಳು ಮತ್ತು ಹಿರಿಯರ ಕಿರಿಯರು ಎಲ್ಲರೂ ಕೂಡ ಆಗಮಿಸಿದ್ರು. ಆದ್ರ ಒಂದ ಆರಂಭಿಕ ಹಂತದಲ್ಲಿ ಗ್ರಾಮ ಸಭೆ ಅಂತಂದ್ರ ಊರಾಗ ಡಂಗ್ರ ಹೊಡ್ಸೋದಾಗ್ಲಿ ಅಥವಾ ಇವಾಗ ಆ ಸ್ಪೀಕರ್ ಬಂದಿದ್ದಾವು ಅದ್ರ ಮುಖಾಂತರ ಆಗ್ಲಿ ಯಾವುದೇ ಒಂದು ಮುನ್ಸೂಚನೆ ಕೊಟ್ಟಿದ್ದಿಲ್ಲ. ಹಂಗಾಗಿ ಸೇರಿದ್ರು. ಅದ್ರ ಪ್ರಕಾರವಾಗಿ ಅಲ್ಲಿ ತಕರಾರು ಮಾಡದಂತ ನಾವೆಲ್ಲರೂ ಸೇರಿ ತಕರಾರು ಮಾಡಿದ್ವಿ, ಇದು ಎದ್ರ ಮೀಟಿಂಗ್ ಅಂತೇಳಿ. ಬಟ್ ಹೇಳು ಮಟ್ಟ ಸ್ವಲ್ಪ ತಡ್ಕೋರಿ ಅಂದ್ರೆ ವಿಷಯ ನಿಮ್ಗೆ ಗೊತ್ತಾಗ್ತೈತಿ, ಒಬ್ಬೊಬ್ಬರ ಮಾತಾಡ್ರಿ ಅಂದ್ರೆ. ಮಾತಾಡಿದ ಮೇಲೆ ನಮ್ಮ ಗ್ರಾಮ ಪಂಚಾಯತಿ ಹಿರಿಯರ ಹಿರಿಯರಾದಂತವ್ರು ಆ ಲಿಸ್ಟ್ ಅನ್ನ ಫೈನಲ್ ಮಾಡಿದ್ರು. ಆ ಸಭೆಯಲ್ಲಿ ಇತರೆ ಇಲಾಖೆಗಳ ಅಧಿಕಾರಿಗಳು ಯಾರು ಇದ್ದಿದ್ದಿಲ್ಲ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕುಂಬಾರ ಅವರು ಮಾತ್ರ ಇದ್ರು. ಅವ್ರಿಗೂ ಕೂಡ ತ- ಮಾತಾಡ್ಲಿಕ್ಕೆ ತೊಡರಾತು ಇದು ಎದ್ರ ಮೀಟಿಂಗ್ ಅಂದಿದ್ದಕ್ಕ ಅವ್ರನ್ನ ಸ್ಟಾಪ್ ಮಾಡಿ ನಮ್ಮ ಹಿರಿಯರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಆ ಲಿಸ್ಟ್ ಅನ್ನ ಫೈನಲ್ ಮಾಡಿದ್ರು. ಫೈನಲ್ ಮಾಡಿದಾಗ ಅಲ್ಲಿ ಹೆಸರು ಬಂದವರು ಗ್ರಾಮ ದೇವಿಗೆ ನಮಸ್ಕಾರ ಮಾಡಿ ತನ್ನಗ ಕುಂತ್ಕೊಂಡ್ರು. ಬಟ್ ಇನ್ ಹೆಸರು ಬರ್ಲಾರು ನಾವು ಹಿಂದ್ ಇಪ್ಪತ್ ಎರಡ್ ಸಾವಿರ ಒಂದರಿಂದ ರೊಕ್ಕ ತುಂಬೇವಿ, ಎಂಟರಾಗ ತುಂಬೇವಿ, ಐದರಾಗ ತುಂಬೇವಿ. ಮತ್ತೆ ಈಗ ಹಿರಿಯರ ಮುಖಾಂತರ ಹೇಳಿದ್ದಕ್ಕ ನಮಗೊಂದು ವಸತಿ ಕೊಡ್ತಾರ, ನೆಳ್ಳಾಗ್ತೈತೆ ಅನ್ನೋದಕ್ಕ ಸುಮಾರು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿನೂ ಕೊಟ್ಟವ್ರು ಇದ್ರು. ಅವ್ರ ಹೆಸರು ಬರ್ಲಿದ್ದಕ್ಕ ಇದು ದಂಗೆ ಎದ್ದು ಅವತ್ತ ಮೀಟಿಂಗ್ ಸ್ಟಾಪ್ ಆಗಿ.
ಅರ್ಹ ಫಲಾನುಭವಿಗಳ ಹೇಳಿಕೆಯ ಪ್ರಕಾರ ನಾವು ವಂತಿ ಹಣವನ್ನು ನೀಡಿದರೂ ಕೂಡ ನಮಗೆ ಇಲ್ಲಿಯವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೂ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟವರು ತಮಗೆ ಬೇಕಾದವರನ್ನ ಫಲಾನುಭವಿಗಳನ್ನಾಗಿ ಮಾಡಿದ್ದಾರೆ. ಕೂಡಲೇ ನಮಗೆ ನ್ಯಾಯ ಒದಗಿಸಿಕೊಡು ಎಂದಿದ್ದಾರೆ. ಸೂರಿಲ್ಲದ ಬಡವರಾದ ನಾವು ವಂತಿಗೆ ಹಣವನ್ನು ಕೊಟ್ಟರೂ ಸಹಿತ ಯಾವುದೇ ನ್ಯಾಯ ದೊರಕಿಲ್ಲ. ಇದು ಉಳ್ಳವರ ಪಾಲಾಗುತ್ತಿದೆ. ಸರ್ಕಾರ ಹಾಗೂ ಪಂಚಾಯಿತಿಯ ಅಧಿಕಾರಿಗಳ ಆಸೆಬುರುಕುತನ ಎದ್ದು ಕಾಣುತ್ತಿದೆ. ಭಾರತದಲ್ಲಿ ವಾಸಿಸುತ್ತಿರುವ ಪ್ರತಿಯೊಬ್ಬನಿಗೂ ತನ್ನ ಮೂಲಭೂತ ಸೌಲಭ್ಯ ಪಡೆಯುವ ಹಕ್ಕಿದೆ. ಆದರೆ ಇಲ್ಲಿ ವಂಚಿತರಾಗಿದ್ದಾರೆ.
ಅದು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸೂರಿಲ್ಲದೆ ಜೀವನ ನಡೆಸುತ್ತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಶಾಸಕರು ಹಾಗೂ ಇಲಾಖೆ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಇವರಿಗೆ ಸೌಲಭ್ಯ ಕಲ್ಪಿಸುತ್ತಾರೋ ಕಾದು ನೋಡಬೇಕಾಗಿದೆ.
ಸೌಲಭ್ಯ ಇಲ್ಲ. ಒಳ್ಳೆ ನಿಧಿಪ ಹಚ್ಕೊಂಡು ಊರ್ ಹೊರಗ ಹೊಲ್ದಾಗ ಮಕ್ಳು ಕಟ್ಕೊಂಡ್ ನಾ ಮನ್ಯಾಗ ಅದನ್ರಿ.
ಈಗ ನಿಮಗೆ ಮನಿ ಯಾಕೆ ಕೊಟ್ಟಿಲ್ಲ?
ಮನಿ ಯಾಕ್ ಕೊಟ್ಟಿಲ್ಲ ಅಂದ್ರ ನಿಮ್ ರೊಕ್ಕ ತುಂಬಿಲ್ಲ, ನೀವು ನಿಮ್ ಹೆಸ್ರ ಇಲ್ಲ ಅಂತಾರಿ ಒಬ್ಬೊಬ್ರು ಮೆಂಬರ್. ಈಗ ನಾನ್ ಬಂದೆ ಹಾರಿಸಿ ನಾನೊಂದ್ ಹೆಸರು ಲಿಸ್ಟ್ ಮಾಡುದು, ಅದನ್ನ ತೆಗೆದ್ ಮುಚ್ಚಿ ಹಾಕುದ್ರಿ. ಮತ್ತೊಬ್ರು ಬರುದು, ಮತ್ತೊಬ್ರು ಹಾಕುದು. ಈಗ ನಾಲ್ಕು ಪೀಡ್ ಆಗೇತ್ರಿ, ನಾಲ್ಕು ಪೀಡ್ನಾಗು ನಾಲ್ಕು ಲಿಸ್ಟ್ ಅದಾವ್ರಿ.